ಹ್ಞೂ ಚಲೋ ನಮ್ಮ ಜ್ಯೂಸ್ ಕುಡದ್ ಜ್ಯೂಸ್ ಜ್ಯೂಸ್ ಕುಡಿಮಿ ಹ್ಞೂ ಯಾಕೆ ಅಡಿಗೆ ಏನು ಎಷ್ಟು ಅವಸ್ರ ಮಾಡ್ತಾರೋ ಹಾಗ್ಯಾಗ ಮಾಡ್ತಾರೆ ಅವರು ಒಂಟಾಗಿ ಕುದುರೆ ಕರ್ಬೇಕಾ ನಮಗೆ ಮಾಡ್ತೀ ಬರ್ತಾನೆ ಸಿಮಿಲ್ ಆಯ್ತು ಓ ಹಾಗ್ಯಾಗ ಮಾಡ್ತೀನಿ ಕುಡಿಮುಸ್ತ ಕುಡಿದು ಬೇಡ ಉಷ್ಟು ಕುಡಿ ಬಿಡಾ ನೀ ಎಲ್ಲ ಕುಡಿ ಬೇಡ ಬೇಡ ಉಷ್ಟು ಕುಡಿ ಕುಡಿ ತಂಗಿ ನೀ ಕುಡ್ರಿ ನಾವು ಊಟ ಮಾಡಿ ಬಂದಿವಿ ನೀ ಕುಡಿ ಬೇಡ ನೀವು ಊಟ ಮಾಡ ಮೂರು ದಿನ ಹುಡುಕಿತ್ತು ಬೇ ಅವ ನಿನ್ನ ಬರ ಲಕ್ಷ್ಮಿ ಕುಡಿ ಅದನ நம் யார அண்ணனி நீ மாவன பிடி மாதிரி நீ மாவா ஏன ಮಾಡ್ತೀ ನೀಲಮ್ಮ ಆಕಿ ಏನಂದಿಲ್ಲ ಮತ್ತೆ ಇಲ್ಲಿ ಬಂದು ನಾ ಹಂಗ ಕೇಳ್ತೇವೆ ಈಗ ನಿನ್ನ ಹಾಂ ಮೊದ್ಲಾಗಿದ್ದ ನಾ ನೀ ಹೆಂಗೆ ಬಿದ್ದೇವ ಹೇಳು ಅಲ್ಲಿ ನಾಲ್ಕು ಗಂಟೆ ಕಾಯಿ ಎಸ್ರು ಆತ್ರಿ ಬಂದ್ರಿ ಬಂದು ಕಾಲ್ ಮಾಡುದು ಕಸ ಬಿಡಬೇಕಂತಂದು ಕಸ ಬಿಳಿ ಹಿಡ್ಕಂದ್ರಿ ಕಾಲ್ ಮಾಡಿದ್ರಿ ಅಲ್ಲಿಂದ ಕಸಲಪ್ಪಳಿದ್ದ ಒಂದ್ ಹೆಣ್ಮಗಳು ಬಂದ್ರಿ ಹೆಣ್ಮಗಳು ಬಂದು ನನ್ ಕುದಿ ಹಿಡ್ಕೊಂಡ್ರಿ ಎದಕ್ ಅಂತ ಅಂತಂದ್ರ ನಂಗ ನೀ ಬೇಕಂದ್ರ ನಾನೇ ಬೇಕವನಗ ಬಂಗಾರ ಬೇಕಾ ಬೆಳಿಬೇಕಾ ಅಂತ ನನ್ಗ ಏನೇನು ಬೇಡ ನನ್ ಬೇಕಂದ್ರು ತಡೆಯಾಗ ನನ್ ಗಾಂಡ್ ಅದ ಒಳಗ ಹೇಳ್ಬೇಕು ಅಯ್ಯ ಹೋಗ್ಬಾಡ್ ನೀನು ಇಲ್ಲೇ ಬಾ ನೀನು ಅಂತಂದು ಕುತಿ ಹಿಡ್ಕೊಂಡು ಅಲ್ಲಿ ಬಾಗುಟ ಹೋಗಿ ಕುತಿ ಹಿಡ್ಕೊಂಡು ಹಿಂಗ ಬಗ್ಗಿಸಿ ಅದನ್ನ ಹಾಕಿ ಬಂದ್ರಿ ಅವ್ ಬಂದ್ ಎಚ್ಚರ ಹಾಕೊಂಡ್ರಿ ಮತ್ತೆ ನಾವ್ ಓತಂದ್ರ ಬರ್ತಾನ ನಿಂದಕ ಅದನ್ನ ಹಾಕಿ ಬಾಳಂತ ಅಂದ್ರಿ ಮತ್ತೆ ಕದ ಹಾಕಿ ಕದ ಹಾಕಿ ಮತ್ತೆ ಏನಾರ ಕಟ್ಟಿದ್ದೇನಕ್ಕ ಇದನ್ರಿ ಅರ್ಬಿ ಅರ್ಬಿನ ಕಟ್ಟಿ ಇಲ್ರಿ ಮತ್ತೆ

ஆஹ் அல்ல மழந்திர அவத்த மத்தோ கூறீ நீ கேலிங்க ಇವತ್ತು ನಿನ್ನ ಹಣಕ್ಕೆ ಬಂದು ಯಾರು ನೋಡಿದ್ರು ನಿನಗೆ ಪ್ರಜ್ಞೆ ಇಲ್ಲ ಅಂತ ಮತ್ತ ಅವ್ರು ದೂರ ಹೌದಲ್ಲ ಹ್ಮ್ ಈಗ ಆತ ಮ್ಯಾಕ್ ಹೋಗ ಯಾವ ಹಾ ಹ್ಮ್ ಜ್ಯೂಸ್ ಕೊಡ್ಬಿಡಿದ